ನಮಸ್ಕಾರ ರೀ ಎಲ್ಲರಿಗೂ. ನಾವು ಇವತ್ತ ರಾಗಿ ಹಿಟ್ಟಿಲೆ ತರಕಾರಿ ರೊಟ್ಟಿ ಮಾಡೀವ್ರಿ. ತರಕಾರಿ ಎಲ್ಲ ಥರ ತರಕಾರಿ ಸೇರಿಸಿ ರಾಗಿ ರೊಟ್ಟಿ ಮಾಡೀವ್ರಿ. ಅದಕ್ಕಿಂತ ಮುಂಚೆ Ammana aduge ಚಾನಲ್ಗೆ ಸ್ವಾಗತ. ಇಲ್ಲಿ ನೋಡ್ರಿ, ರಾಗಿ ಹಿಟ್ಟ ಚಾನಸ್ಕೊಳಕತ್ತೀವ್ರಿ. ಈ ರೀತಿ ಫಸ್ಟ್ ಚಾನಸ್ಕೋಬೇಕ್ರಿ ಅದನ್ನ. ನೋಡ್ರಿ, ನಾವು ಎಷ್ಟು ಬೇಕು ನೋಡ್ಕೊಂಡು ಮಾಡ್ಕೋದ್ರಿ. ಅದನ್ನೇನೇನ ಹಿಟ್ಟೇನ ಮಾಪ್ ತೋರ್ಸಿಲ್ರಿ ನಾವು ಕರೆಕ್ಟಂಗೆ. ನೋಡ್ರಿ, ಈಗ ನಾವು ಇಷ್ಟು ಕೊಂಡ ತೊಗೊಂದೀವ್ರಿ. ಇಷ್ಟು ಹಿಟ್ಟ ತೊಗೊಂಡ್ ಕೇಸಿಂದ ಇಲ್ಲೇ ಅದಕ್ಕೆ ಏನೇನು ಅನ್ನೋದು ರುಚಿಗೆ ತಕ್ಕಷ್ಟ ಉಪ್ಪು ಹಾಕಿದೀವಿ ನೋಡ್ರಿ. ಇದು ಹಸಿ ಮೆಣಸಿನ್ಕಾಯಿ ಖಾರ ಐತ್ರಿ. ಇವು ಜೀರಿಗೆ ಅದಾವ್ರಿ. ಇವು ಬಿಳಿ ಎಳ್ಳು ಅದಾವ್ರಿ ಇವು. ನೋಡ್ರಿ, ಇಲ್ಲಿ ಬಿಳಿ ಎಳ್ಳು ಆದ ನಂತರ ಇವು ಅಜ್ವಾನ್ ಅದಾವ್ರಿ. ಅಜ್ವಾನನ್ನು ಹಾಕಿದೀವಿ ನೋಡ್ರಿ. ಇದು ಟೊಮೆಟೊ ಐತ್ರಿ, ಸಣ್ಣದ ಒಂದು ಟೊಮೆಟೊ ಹಾಕಿವ್ರಿ ಕಟ್ ಮಾಡಿ ಸಣ್ಣಂಗೆ. ಇದು ಸೌತೆಕಾಯಿ ಐತ್ರಿ. ಇದು ಉಳ್ಳಾಗಡ್ಡಿ ಐತ್ರಿ. ಉಳ್ಳಾಗಡ್ಡಿ ಆದ ನಂತರ ಇದು ಕ್ಯಾರೆಟ್ ಐತ್ರಿ. ಇದು ಡೊಣ್ ಮೆಣಸಿನ್ಕಾಯಿ ಐತ್ರಿ, ಅಂದ್ರೆ ದಪ್ಪ ಮೆಣಸಿನ್ಕಾಯಿ ಐತ್ರಿ ಅದು. ನೋಡ್ರಿ, ಈಗ ಇಷ್ಟ ಎಲ್ಲ ಥರ ಹಾಕಿವ್ರಿ ನಾವು ಇದಕ್ಕೆ. ಇಲ್ಲೇ ಒಂದು ಸ್ವಲ್ಪ ಕೊತ್ತಂಬರಿ ಇಟ್ಟಿವ್ ನೋಡ್ರಿ. ಅಷ್ಟು ಸೇರಿ ಚಲೋ ತಂಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ನೋಡ್ರಿ, ಈಗ ಇಷ್ಟೆಲ್ಲ ಹಾಕಿಸಿಂದ ಎಲ್ಲ ಕಡೆ ಕೂಡಿಸ್ಕೊಂಡ ಆ ನಂತರ ನಾದ್ಕೋದ್ರಿ. ಈ ರೀತಿ ಒಂದು ಸ್ವಲ್ಪ ಉಳ್ಳಾಗಡ್ಡಿ ಇದತಿ ಇದಾಗುವರ್ಗಿ ಒಂದಿಟ್ಟು ಹಿಂಗೆ ಬಾರ ಹಾಕ್ಯಾಕೆ ಬಾರ ಹಾಕ್ಯಾಕೆ ಒಂದು ಸ್ವಲ್ಪ ಒಣದ ಇದನ್ನ ಮಾಡ್ಕೋದ್ರಿ. ಇಲ್ಲಿ ಏನೈತಿ, ಒಂದು ಸ್ವಲ್ಪ ಅರ್ಶಿನ ಪುಡಿ ಹಾಕಿದ್ದೀವಿ ನೋಡ್ರಿ. ಅರ್ಶಿನ ಪುಡಿ ಹಾಕಿದ್ದಿಂದ ಇವು ನೀರು ಏನೈತ್ರಿ, ಒಂದು ಸ್ವಲ್ಪ ನಾವು ಬಿಸಿ ಇಟ್ಕೊಂಡಿದ್ದೀವ್ರಿ ನೀರ. ನೋಡ್ರಿ, ಈಗ ಈ ರೀತಿ ಒಂದಿಟ, ಯಾಕಂದ್ರ ಎದಕ್ಕೆ ಬಿಸಿ ನೀರು ಹಾಕೋದಂದ್ರ ಹಂಗನು ಮಾಡ್ಬೋದಾಗಿತ್ರಿ. ಯಾಕಂದ್ರ ತರಕಾರಿ ಎಲ್ಲ ಥರ ಹಾಕಿವ್ರಲ್ಲ ನಾವು, ಅದ್ರ ದಶಿಂದ ಒಂದು ಸ್ವಲ್ಪ ಜಿಗಟ್ ಆಗ್ಲಿ ಅನ್ನೋ ಕಾರಣಕ್ಕ ನಾವು ಒಂದು ಈಟ್ ಬಿಸಿ ನೀರು ಹಾಕೊಂಡಿವ್ರಿ ಇಲ್ಲಿ. ನೋಡ್ರಿ, ಈಗ ಈ ರೀತಿ ಏನು ಫಸ್ಟಿಗೆ ಹಾಕೊಂಡಿವು ಅಷ್ಟ ರೀ, ಮತ್ತೆ ನೀರು ಹಾಕಿಲ್ಲ. ನೋಡ್ರಿ, ಈಗ ಈ ರೀತಿ ಚಲೋ ತಂಗೆ ಎಲ್ಲ ಕಡೆ ಮಿಕ್ಸ್ ಆಗುವರ್ಗಿ ನಾದ್ಕೋಬೇಕ್ರಿ. ಇದು ಹಿಟ್ಟು ಹದ ಆಗುವರ್ಗಿ. ನೋಡ್ರಿ, ಇವು ರಾಗಿವು ತರಕಾರಿ ರೊಟ್ಟಿ ಅಂತರೂ ಭಾರಿ ಬೆಸ್ಟ್ ಆಗ್ಯಾವ್ರಿ. ನೋಡ್ರಿ, ಇಲ್ಲೇ ಇಷ್ಟ ಆತಂದ್ರೆ ಮುಗೀತ್ರಿ. ಇಲ್ಲೇ ನೋಡ್ರಿ, ಒಂದು ಸ್ವಲ್ಪ ಇದನ್ನ ಹಚ್ಕೊಳಕತ್ತೀವ್ರಿ, ಎಣ್ಣೆ ಹಚ್ಕೊಳಕತ್ತೀವಿ ಬಟರ್ ಪೇಪರ್ಕ. ಇದೇನತಿ, ಇಷ್ಟಿಷ್ಟ ಉಳ್ಳಿ ತಗೊಂಡ ಇಷ್ಟಿಷ್ಟನ ಮಾಡಿ ಹಾಕಿವ್ರಿ ನಾವು.
ನೋಡ್ರಿ ಇಲ್ಲಿ ಭಾಳ ದೊಡ್ಡ ಏನು ಮಾಡಿಲ್ಲ, ಇದೇ ರೀತಿ ಅಷ್ಟಷ್ಟ ತಟ್ಟೆದೀವ್ರಿ. ಈಗ ಸುಗರ್ದವ್ರತಿ ರಾಗಿ ರೊಟ್ಟಿ ತಿಂತಿರ್ತಾರಲ್ರಿ, ಬರೇ ರೊಟ್ಟಿನ ಮಾಡಿ ಕೊಡೋದ್ರೊಳಗೆ ಏನೈತಿ, ರೊಟ್ಟಿ ರಾಗಿ ಮುದ್ದಿನ ಮಾಡೋದ್ರೊಳಗೆ ಏನೈತಿ, ಈ ರೀತಿ ಒಂದ್ಸಲ ಮಾಡಿ ಕೊಟ್ರೆ 2ರಿಂದ 3 ತಿಂದ್ರಂದ್ರ ನಾಷ್ಟಾ ಟೈಮ್ ಕತಿ ಮಧ್ಯಾಹ್ನ ಊಟದ ಹೊತ್ತಿನ ತನ ಹೊಟ್ಟೆ ತುಂಬಿ ಹೋಕತ್ರಿ. ಆ ರೀತಿ ಚಲೋ ಅನ್ನಿಸ್ತತಿ. ಮತ್ತು ತರಕಾರಿ ಹಾಕಿದ್ರದಿಂದ ಅಂತೂ ತೀರಾ ಚಲೋ ಆಗ್ಯಾವ್ರಿ. ಇಲ್ಲಿ ಅಂತೂ ಗ್ಯಾಸ್ ಮೇಲೆ ತವಾ ಕಾದತ್ರಿ ನೋಡ್ರಿ. ಈಗ ಇದಕ್ಕೇನತಿ ಒಂದು ಸ್ವಲ್ಪ ಇಷ್ಟ ಬ್ರೆಸ್ಲೆ ಎಣ್ಣೆ ಬಿಟ್ಟಿವ್ ನೋಡ್ರಿ. ಈಗ ಇಲ್ಲಿ ನೋಡ್ರಿ, ಈಗ ಇಷ್ಟಿಷ್ಟನ ಹಾಕಿ ಇದನ್ನ ಮಾಡೀವ್ರಿ ನೋಡ್ರಿ. ಈಗ ಈ ರೀತಿ ಒಂದು ಸ್ವಲ್ಪ ಗುಮ್ಮಂದು ರೊಟ್ಟಿ ಮಾಡೋ ತೆಮಿನ ಇಟ್ಟಿವ್ರಿ ನಾವು ನೋಡ್ರಿ. ಇಷ್ಟಾತಂದ್ರೆ ಮ್ಯಾಗಿನ ಬೈ ಎಲ್ಲ ಕೆಂಪ ಕಪ್ ಮುಡಿ ಮೇಲೆ ಹಾಕೋತ ಬತ್ತಂದ್ರೆ ತಿರುವಿ ಹಾಕಿ ಬಿಡೋದ್ರಿ. ತಿರುವಿ ಹಾಕಿದ್ದಿಂದ ಏನೈತಿ ಮತ್ತೊಂದು ಸ್ವಲ್ಪ ಈ ರೀತಿ ಎಣ್ಣೆ ಬಿಡೋದ್ರಿ. Ammana aduge ಚಾನಲ್ದಾಗ ಪರೋಟಾಗಳಾಗ್ಲಿ ಯಾವ ಆಗಲಿ ಒಂದು ಸ್ವಲ್ಪ ಜಾಸ್ತಿ ಮಾಡೀವ್ರಿ, ಒಂದ್ಸಲ ಹೋಗಿ ನೋಡಿ ಬರ್ರಿ. ನೋಡ್ರಿ ಇಲ್ಲಿ ಇದಂತೂ ರೆಡಿ ಆತು ನೋಡ್ರಿ. ತರಕಾರಿ ಯಾವ ರೀತಿ ಕಾಣಕತ್ತೈತಿ ನೋಡ್ರಿ. ಇಲ್ಲಿ ಇಷ್ಟ ಎಲ್ಲಾ ಥರ ಹಾಕಿ ಮಾಡೀವ್ರಿ. ಈಗ ಇನ್ನೊಂದು ಮಾಡಾಕ ತಗೊಂಡಿವ್ ನೋಡ್ರಿ ಇಲ್ಲಿ. ನೋಡ್ರಿ ಈಗ ಒಂದು ಸ್ವಲ್ಪ ಕೈಯಾಗಿ ಈ ರೀತಿ ಗುಂಡು ಗುಂಡು ಮಾಡ್ಕೊಂಡ ಅದ್ರ ಮ್ಯಾಲ ತಟ್ಕೋತ ಹೋಗಿವ್ರಿ ನಾವು ನೋಡ್ರಿ. ಈಗ ಒಂದು ಈಟ್ ಕೈಗೆ ಎಣ್ಣೆ ಹಚ್ಕೊಂಡ ಹಿಂಗ ಆ ಬಳ್ಳ ಮೂಡ್ಬೇಕ್ರಿ. ಅವು ಬಳ್ಳಿಲೇನ ತಟ್ಕೋತ ಹೋಗುದ್ರಿ ನೋಡ್ರಿ. ಇಲ್ಲಿ ತೋರ್ಸಾಕತ್ತೀವಿ ನಾವು. ಈ ರೀತಿ ಬಳ್ಳಿಲೆ ಅಷ್ಟು ಮೂರು ಬಳ್ಳಿಲೆ ಹಿಂಗೆ ಬಡ್ಕೋತ ಹೋದಿ ಅಂತ ತಿಳ್ಕೊರಿ, ಚಂದ ತಾನ ದೊಡ್ಡದು ಹಾಕೋತ ಹೋಕೈತ್ರಿ ಅದು. ಒಂದು ಸ್ವಲ್ಪ ಅಲ್ಲಿ ಅಲ್ಲಿಗೆ ಇದು ಹಾಕೋತ ಹೋತಂದ್ರೆ ಕೂಡಿಸ್ಕೋತ ಕೂಡಿಸ್ಕೋತ ಹೋಗಿ ಕೆಸಿಂದ ಕರೆಕ್ಟಂಗೆ ದೊಡ್ಡದು ಮಾಡ್ಕೊಂಡು ಬಿಡುದ್ರಿ. ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗ್ಯಾವ್ರಿ. ಒಂದ್ಸಲ ಟ್ರೈ ಮಾಡಿ ನೋಡ್ರಿ. ಟ್ರೈ ಮಾಡಿ ನೋಡಿ ಹೆಂಗೆ ಆಗ್ಯಾವ ಅನ್ನೋದು ನಮ್ಗೆ ತಿಳ್ಸೋದು ಮಾತ್ರ ಮರಿಬೇಡ್ರಿ. ನೋಡ್ರಿ ಈಗ ಎರಡನೇದನ್ನು ಹಾಕಿದೀವಿ ನೋಡ್ರಿ. ಒಂದು ಸ್ವಲ್ಪ ಬಿಸಿ ನೀರು ಯಾಕೆ ಹಾಕಿವಿ ಅಂದ್ರೆ ತರಕಾರಿ ಹಾಕಿದ್ರದಿಂದ ಅವು ರಾಗಿ ರೊಟ್ಟಿ ಕಟ್ ಆಗಬಾರ್ದಲ್ರಿ. ಅದ್ರ ದಶಿಂದ ಒಂದು ಸ್ವಲ್ಪ ಬಿಸಿ ನೀರು ಹಾಕ್ಕೊಂಡು ನಾದ್ಕೊಂಡಿರ್ರಿ ನಾವು. ನೋಡ್ರಿ ಈಗ ತಿರುವಿ ಹಾಕಿದ್ವಿ, ಇದು ರೆಡಿ ಆತ್ರಿ. ತೆಗಿತೀವಿ ನೋಡ್ರಿ ಇನ್ನ.
ನೋಡ್ರಿ, ಇಷ್ಟ ಆತಂದ್ರ ಮುಗೀತ್ರಿ. ಇಲ್ಲೇ ಪ್ಲೇಟಿಗೆ ತಂದ ಸರ್ವ್ ಮಾಡಾಕತ್ತೀವಿ ನೋಡ್ರಿ. ಇಲ್ಲೇ ತಕ್ಕೊಂಡದೀವು ನೋಡ್ರಿ. ಈಗ ಎಷ್ಟಾಗ್ಯಾವ ಅನ್ನೋದು ಒಂದೊಂದಾಗಿ ಹಾಕೋತ ಹೊಂಟೀವಿ ನೋಡ್ರಿ ನಾವು. ನೀವು ಜಾಸ್ತಿನೂ ಮಾಡ್ಕೋಬೋದ್ರಿ, ಅದೇನಿಲ್ಲ. ಮನ್ಯಾಗ ಜಾಸ್ತಿ ಜನ ಇದ್ರೆ ಜಾಸ್ತಿ ಮಾಡ್ಬೋದ್ರಿ. ನಾವಂತರೂ ಇಷ್ಟ ಮಾಡ್ಕೊಂಡದೀವು ನೋಡ್ರಿ. ಇಲ್ಲಿ ಎಷ್ಟು ಚಂದ ಎಲ್ಲ ಥರ ಕಾಣ್ಸಾಕತ್ತೈತ್ರಿ ನೋಡ್ರಿ. ಇದು ರಾಗಿ ರೊಟ್ಟಿದು ತರಕಾರಿ ಹಾಕಿ ಮಾಡಿದ್ದು ರೆಸಿಪಿ ನಿಮಗೆ ಇಷ್ಟ ಆಗೈತೆ ಅನ್ಕೋತೇನ್ರಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ಅಮ್ಮನ ಅಡುಗೆ ಚಾನಲ್ಗೆ ಸಪೋರ್ಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ.